Middle class Ramayana ಅಂತೇಳಿ ಒಂದು ಹೊಸ ಮೂವಿಯನ್ನು ನಮ್ಮ ಕನ್ನಡ ಇಂಡಸ್ಟ್ರಿ ಅವರು ಒಂದು ಇಂಟ್ರೊಡ್ಯೂಸ್ ಮಾಡ್ತಾರು. ಈ ಮೂವಿ ಒಳಗೆ ನೋಡೋದಾದ್ರೆ mokshita pai ಅವರ ಮೇನ್ ಹೀರೋನಿ ರೋಲ್ ಕಾಣಿಸ್ಕೊಂಡರು. ಆನಂತರ ಮೂವಿ ಬಗ್ಗೆ ಮಾತಾಡೋದಾದ್ರೆ ನನಗೆ ಮಾತ್ರ ಸ್ವಲ್ಪ ಮಟ್ಟಿಗೆ ಲೈಕ್ ಆತು. ಯಾವ ಕಾರಣಕ್ಕಂತ ಹೇಳ್ಬಿಡ್ತಾನು. ಇದ್ರೊಳಗ ಮುರ್ಸಿ mokshita pai ಅವರ ಫಸ್ಟ್ನೇಕ್ ನೋಡ್ಬೋದು ನಾವು ಒಂದು ಬೆಳ್ಳಗದಾರು. ಆನಂತರ ನೋಡ್ರೆ ಮದುವೆ ಆದ ನಂತರ ಒಂಥರ ಸ್ವಲ್ಪ ಮಟ್ಟಿಗೆ ಬ್ಲ್ಯಾಕ್ ಒಳಗದಾರು. ಅಂದ್ರೆ ಏನರ ಇದಿರ್ಬೋದು, ಅಂದ್ರೆ ಫಸ್ಟ್ನೇಕ ಒಂಥರ ಇದನ್ನ ಇರ್ಬೋದು. ನಾವು ನೋಡ್ಬೋದು ಈ ದೃಷ್ಟಿ ಬೊಟ್ಟು ಧಾರಾವಾಹಿ ನೋಡಿರ್ಬೋದಲ್ಲ ನೀವು. ಎಸ್, ಅದೇ ಥರ ಏನರ ಸಿಂಕ್ ಇರ್ಬೋದು. ಆ ರೀತಿ ಒಳಗೆ ಮದುವೆ ಆದ್ಬೇಕ ಒಂದು ಗಂಡನ್ನ ಪೂಲ್ ಮಾಡೋಕ್ಕೋಸ್ಕರ ಆ ಥರ ಏನರ ಇದಿರ್ಬೋದು. ಆನಂತರ ನಮ್ಮ ಹೀರೋ ಬಂದ್ಬಿಟ್ಟ ಮದುವೆಗೆ ಅಲ್ಯಾತನು. ಅಂದ್ರೆ ಕೆಲಸ ಇಲ್ಲ ಪಾಪ ಹುಡುಗಗ. ಅಂದ್ರೆ ಮದ್ವೆ ಮಾಡ್ಕೋಬೇಕಂದ್ರೆ ಕೆಲಸ ಬೇಕಲ್ಲ, ಬಟ್ ಈಗ ಕೆಲಸ ಇಲ್ಲ. ಅದ ಕಾರಣಕ್ಕೆ ಪ್ರತಿಯೊಂದು ಒಂದು ಹುಡುಗಿ ಕೂಡ ಈತ ಬೆನ್ನತ್ತಿ ಹೊಂಟಾನು. ಅಂದ್ರೆ ಯಾವುದೂ ಹೆಣ್ಣು ಸಿಗ್ತಾ ಇಲ್ಲ. ಈತ ಮತ್ತು ಈತನ ತಾಯಿ ಕೂಡಿ ಅನೇಕ ಮನೆಗಳಿಗೆ ಹೋಗಿ ಕಸ ಹೆಣ್ಣನ್ನು ಕೇರು, ಬಟ್ ಯಾರೂ ಕೂಡ ಹೆಣ್ಣು ಕೊಡಕ್ಕೆ ತಯಾರಿಲ್ಲ. ಲಾಸ್ಟಕ್ಕೆ ಹೆಂಗೋ ಹಿಂಗೋ ಬಂದ ಕಸ ನಮ್ಮ mokshita pai ಅವ್ರನ್ನ ಮದುವೆ ಆದ. ಆನಂತರ ಈ ಮೂವಿ ಒಳಗೆ ನೋಡ್ರೆ ಕಾಮಿಡಿ ಕಿಲಾಡಿ ಒಳಗೆ ಇದ್ದಂಥ ಅನೇಕ ಕಲಾವಿದರು ಈ ಒಂದು ಮೂವಿ ಒಳಗೆ ನೋಡಕ್ಕೆ ಸಿಗ್ತಾರೆ. ಉದಾಹರಣೆಗೆ jaggappa ಆಗಲಿ, ಆನಂತರ ನಮ್ಮ ಹುಲಿ ಕೂಡ ಐತಿ ಇದ್ರೊಳಗ, huli kartik. ಅದೊಂದು ನಂಗೆ ಸರ್ಪ್ರೈಸ್ ಆಯ್ತು. ಹುಲಿ ಅವ್ರ ಡೈಲಾಗ್ ಇಲ್ಲ, ಬಟ್ jaggappa ಅನ್ನೋ ಡೈಲಾಗ್ ಭಾಳ ಐತಿ. ಮೋಸ್ಟ್ಲಿ ಹೀರೋನ ಫ್ರೆಂಡ, ಆದ್ದರಿಂದ ಒಂದು ಹೆಚ್ಚು ಕಡೆ ಕಾಣ ಸಿಗೋದು ಜಗ್ಗಪ್ಪನ ಕ್ಯಾರೆಕ್ಟರ. ಆನಂತರ ಅನೇಕ ರೀತಿಯ ಒಂದಷ್ಟು ಮಂದಿ ಸಂತು ಆಗಲಿ, ಆನಂತರ ಬೇರೆ ಬೇರೆ ಕಾಮಿಡಿ ಕಿಲಾಡಿನ ಒಂದು ಇವ್ರು ಅದಾರಲ್ಲ, ಇದ್ರೊಳಗ ನೋಡಕ್ಕೆ ಸಿಕ್ಕರು. ಒಟ್ಟಾರೆಯಾಗಿ ಮೂವಿ ಬಗ್ಗೆ ಮಾತಾಡೋದಾದ್ರೆ ಹೇಳ್ಬೇಕಂದ್ರೆ ಈ ಒಂದು ಟ್ರೈಲರ್ ಒಳಗೆ ಅರ್ಥ ಆತ್ ನನಗೆ. ಈ ಮೂವಿ ಮಾತ್ರ ಒಂಥರ ಏನು ಹೇಳ್ಬೇಕಂದ್ರೆ ಕಾಮಿಡಿ ರಿಲೇಟೆಡ್ ಐತಿ ಅಂತೇಳಿ ಅರ್ಥ ಆತು. ಅಂದ್ರೆ ಕಾಮಿಡಿ ರಿಲೇಟೆಡ್ಗೂ ಐತಿ. ಅಂದ್ರೆ ಎಲ್ಲರೂ ಕಾಮಿಡಿ ಎಣ್ಣೆಗಳು ಇದ್ದಾಗ ಒಂದು ಮೂವಿ ಹೋಲ್ ಮೂವಿ ಕಾಮಿಡಿನ ಹೊಕ್ಕೈತಿ. ಅದೇ ರೀತಿ ಒಳಗಂತ ಒಂದು ಕಾಮಿಡಿ. ಆನಂತರ ಲಾಸ್ಟಿಗೆ ಐದು ಲಕ್ಷ ರೂಪಾಯಿ ಹೀರೋಗೆ ಬೇಕಾಗಿದ್ದಾವು. ಅಂದ್ರೆ ಎಂಡ್ ಏನೈತ್ಲ ಇದ್ರದ ಒಂದು ಏನಾರ ಒಂದು ಮೋಸ್ಟ್ಲಿ ಸ್ಯಾಡ್ ರಿಲೇಟೆಡ್ ಏನರ ಇರ್ಬೋದು ಲಾಸ್ಟಿಗೆ ಎಂಡ. ಬಟ್ ಕಾಮಿಡಿಯನ್ಗಳು ಭಾಳ ಇದ್ದ ಕಾರಣ ಹೋಲ್ ಮೂವಿ ಕಾಮಿಡಿ ರಿಲೇಟೆಡ್ ಐತಿ. ಆನಂತರ ಈ ಒಂದು ಟ್ರೈಲರ್ಗೆ ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ ಐದು ಸ್ಟಾರ್ಗೆ ಮೂರು ಸ್ಟಾರನ್ನು ಕೊಡ್ತಾನು. ಕಾರಣ ಇಷ್ಟ, ಇನ್ನೂ ನೀಟ್ ಚಲೋ ಮಾಡಬೇಕಾಗಿತ್ತು. ಒಂದು ಡೈಲಾಗನ್ನು ಡೈಲಾಗ್ ಹೇಳ್ದಂಗೆ ಅನ್ಸೈತಿ, ಒಂಥರ ಫೀಲ್ ಬರ್ತಾ ಇಲ್ಲ. ಆ ಕಾರಣಕ್ಕಷ್ಟ ಒಂದು ತ್ರೀ ಸ್ಟಾರ್ ಕೊಟ್ಟನು. ನೋಡೋಣ, ಬೆಟರ್ ಇತ್ತಂದ್ರೆ ಒಂದು ಮೂವಿ ನೆಕ್ಕಿ ಫೈವ್ ಸ್ಟಾರ್ ಕೊಡೋಣ. ನಮ್ಮ ಕನ್ನಡ ಮೂವಿ ಕೊಡೋಕೇನು ಸ್ಟಾರ್ಗಳನ್ನು ಕಡಿಮೆ ಏನಿಲ್ಲ, ಬಟ್ ನಾನು ಪರ್ಫೆಕ್ಟ್ ಕೊಡಬೇಕು. ಆ ಕಾರಣಕ್ಕೆ ಮೂರು ಸ್ಟಾರನ್ನ ಕೊಡ್ತಾನು. ಇದಾಗಿತ್ತ ಒಂದು ಮಿಡಲ್ ಕ್ಲಾಸ್ ರಾಮಾಯಣ ಮೂವಿದ ಒಂದು ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.